ಇನ್ನೆರಡು ದಿವಸದಲ್ಲಿ Yatnal ಉಚ್ಚಾಟನೆ ಖಚಿತ ಪಚಿತ ಅಂತಿದ್ರಲ್ಲ, ಮ್ಯಾಗ ಗುರ್ತಾಗ್ಬಿಟ್ಟೈತಿ. Yatnal ಏನು ಅನ್ನೋದು ಗುರ್ತಾಗೈತಿ, ವಿಜೇಂದ್ರ ಏನು ಅನ್ನೋದು ಗುರ್ತಾಗೈತಿ. Yatnal ಹೊರಗೆ ಹಾಕೋದು ಆಗೋದಿಲ್ಲ ಅಂತ ಗೊತ್ತಾಗೈತಿ. ಅದಕ್ಕೆ ಪಟ್ನೆ ಎಲ್ಲರ Yatnal ಅಧ್ಯಕ್ಷ ಮಾಡಿಬಿಟ್ರೆ ಹಂಗತ್ ಹೀಗೆ ಬಚಾವ್ ಬಚಾವ್ ಬಚಾವ್. ನೋಡಿ, ನಾವು ಯಾವುದೂ ಪಕ್ಷ ಅದು ಕಟ್ಟೋರಲ್ಲ, ನಮ್ಮ ಪಕ್ಷವನ್ನೇ ರಿಪೇರಿ ಮಾಡ್ತೀವಿ. ನಮ್ಮ ಪಕ್ಷ ಹಿಂದುತ್ವದಿಂದ ಏನು ದೂರ ಸರ್ದತ್ಲ ಮತ್ತೆ ಹಿಂದುತ್ವ ಕಡೆ ತೊಗೊಂಬರ್ತೀವಿ.
ಯಡಿಯೂರಪ್ಪನವರಿಗೆ ತೊಂದರೆ ಕೊಟ್ಟರು, ಈಗ ವಿಜಯೇಂದ್ರಗೆ ತೊಂದರೆ ಕೊಡ್ತಿದ್ದಾರೆ. ಹಿಂದೆ ಯಡಿಯೂರಪ್ಪನವರ ವಿಚಾರದಲ್ಲಿ ನನ್ನನ್ನೂ ಚಾಕು ರೀತಿ ಬಳಸ್ಕೊಂಡ್ರು, ಸತ್ಯದ ಅರಿವಾಯಿತು, ಅವರ ಬೆಂಬಲಕ್ಕೆ ಈಗ ನಿಂತಿದ್ದೇನೆ. ನನ್ನನ್ನು ಬಲಿಪಶು ಮಾಡಿದ್ರು, ಈಗ Yatnal ಅವರನ್ನ ಮಾಡ್ತಿದ್ದಾರೆ ಅಂತ ಹೇಳೋ ಮೂಲಕ MP Renukacharya ಅವರು Yatnal ಅವರ ಮೇಲೆ ಒಂದು ರೀತಿ ಸಾಫ್ಟ್ ಕಾರ್ನರ್ ತೋರಿಸಿದ್ರು. ಈಗ Yatnal ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹೌದು, ನಾವು ಹಾವು ಮುಂಗುಸಿ ಅಂತಿದ್ದ ಇಬ್ಬರು ಈಗ ಕದನ ವಿರಾಮ ಘೋಷಿಸಿದಂತಿದೆ. ಅತ್ತ ರೇಣುಕಾಚಾರ್ಯ ಶಾಂತವಾಗ್ತಾ ಇದ್ದ ಹಾಗೆ ಈತ Yatnal ಅವರು ನೋಡಿದ್ರ ನನ್ನ ಪವರ್ ಅನ್ನೋ ರೀತಿ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ರಾಜ್ಯ ಬಿಜೆಪಿ ಅಧ್ಯಕ್ಷರ ನೇಮಕ ಹಾಗೆ ತಮ್ಮ ಬಗ್ಗೆ ರೇಣುಕಾಚಾರ್ಯ ಸಾಫ್ಟ್ ಕಾರ್ನರ್ ವಿಚಾರಕ್ಕೆ Yatnal ಅವರು ರಿಯಾಕ್ಟ್ ಮಾಡಿದ್ದಾರೆ. ಉಚ್ಚಾಟನೆ ಖಚಿತ ಅಂತ ಇದ್ದವರು ಈಗ್ಯಾಕೆ ಹೀಗೆ ಹೇಳ್ತಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ. Yatnal ಏನು ಅನ್ನೋದು, ವಿಜಯೇಂದ್ರ ಏನು ಅನ್ನೋದು ಹೈಕಮಾಂಡ್ ಗೊತ್ತಿದೆ. ಯತ್ನಾಳರನ್ನ ಹೊರಹಾಕೋದಕ್ಕೆ ಆಗೋದಿಲ್ಲ ಅನ್ನೋದು ಗೊತ್ತಾಗಿದೆ. Yatnal ಅಧ್ಯಕ್ಷ ಆದ್ರೆ ಈಗಲೇ ಬಚಾವ್ ಬಚಾವ್ ಅಂತ ನಸುನಗೆ ನಕ್ರು. ಹಾಗೆ ಹಿಂದುತ್ವದ ಆಧಾರದಲ್ಲಿ ಹೊಸ ಪಕ್ಷ ಸ್ಥಾಪನೆ ವಿಚಾರಕ್ಕೂ ರಿಯಾಕ್ಟ್ ಮಾಡಿ, ಯಾವುದೇ ಹೊಸ ಪಕ್ಷ ಕಟ್ಟಲ್ಲ, ನಮ್ಮ ಬಿಜೆಪಿ ಪಕ್ಷ ರಿಪೇರಿ ಮಾಡ್ತೀವಿ, ಹಿಂದುತ್ವದಿಂದ ದೂರ ಸರ್ದಿರೋ ನಮ್ಮ ಪಕ್ಷವನ್ನ ಹಿಂದುತ್ವದತ್ತ ತರ್ತೀವಿ ಅಂತ ಹೇಳಿದ್ರು.
ರೇಣುಕಾಚಾರ್ಯ ಹೇಳ್ತಾರೆ, Yatnal ಅವರು ನಾವು ಒಂದಾಗಬೇಕು ಅಂತ ಹೇಳಿ ನಿಮ್ಮ ಬಗ್ಗೆ ಸಾಫ್ಟ್ ಆಗಿ ಮಾತಾಡ್ತಾರೆ.
ಸಾಫ್ಟಾಗಿ ಮಾತಾಡ್ತಾರೆ ಸರ್.
ಯಾಕ್ರಿ ಉಚ್ಚಾಟನೆ ಮಾಡ್ತೀನಿ ಇನ್ನೆರಡು ದಿವಸದಲ್ಲಿ Yatnal ಉಚ್ಚಾಟನೆ ಖಚಿತ ಪಚಿತ ಅಂತಿದ್ರಲ್ಲ, ಹಾಂ ಯಾಕ್ರಿ?
ಮೊನ್ನೆ ಟೂನ್ ಚೇಂಜ್ ಆಗಿದೆ, ಟ್ಯೂನ್ ಚೇಂಜ್
ಅದೇ ಅವ್ರೇನೋ ಈಗ ಮ್ಯಾಗ ಗುರ್ತಾಗ್ಬಿಟ್ಟೈತಿ. Yatnal ಏನು ಅನ್ನೋದು ಗುರ್ತಾಗೈತಿ, ವಿಜೇಂದ್ರ ಏನು ಅನ್ನೋದು ಗುರ್ತಾಗೈತಿ. ಎಲ್ಲ ಮಾಹಿತಿ ಹೋಗ್ಯಾವು. Yatnal ಹೊರಗೆ ಹಾಕೋದು ಆಗೋದಿಲ್ಲ ಅಂತ ಗೊತ್ತಾಗೈತಿ. ಅದಕ್ಕೆ ಪಟ್ನೆ ಎಲ್ಲರ Yatnal ಅಧ್ಯಕ್ಷ ಮಾಡಿಬಿಟ್ರೆ ಹಂಗತ್ ಹೀಗೆ ಬಚಾವ್ ಬಚಾವ್ ಬಚಾವ್.
ಸರ್. ಜಿಲ್ಲಾಧ್ಯಕ್ಷರ ಆಯ್ಕೆ,
ಇಲ್ಲಾಂದ್ರೆ ಈಗ Yatnal ಅವರು ಬೇಡಿಕೆ ಹೇಳಿದ್ರೆ Yatnal ಅವರು ಮತ್ತೊಂದು ಹಿಂದುತ್ವ ಆಧಾರದ ಮೇಲೆ ಪಕ್ಷ ಕಟ್ತೀನಿ ಅಂತ ಬೆದರಿಕೆ ಹಾಕಿದ್ದಾರೆ.
ಹಾಂ, ಪಕ್ಷ ಹೊಸ ಪಕ್ಷದ ವಿಚಾರ ಏನು
ನೋಡಿ, ನಾವು ಯಾವುದೂ ಪಕ್ಷ ಅದು ಕಟ್ಟೋರಲ್ಲ, ನಮ್ಮ ಪಕ್ಷವನ್ನೇ ರಿಪೇರಿ ಮಾಡ್ತೀವಿ. ನಮ್ಮ ಪಕ್ಷ ಹಿಂದುತ್ವದಿಂದ ಏನು ದೂರ ಸರ್ದತ್ಲ ಮತ್ತೆ ಹಿಂದುತ್ವ ಕಡೆ ತೊಗೊಂಬರ್ತೀವಿ. ನಮ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮ್ಯಾಗ ವಿಶ್ವಾಸ ಇದೆ, ಅವ್ರ ಮೇಲೆ. ನಮ್ಮ ವಿಶ್ವಾಸ ಇರೋದು ಬಿ ಜೆ ಪಿ ಮೇಲಿದೆ. ನಾವು ಯಡಿಯೂರಪ್ಪನ ಮ್ಯಾಗ ವಿಶ್ವಾಸ ಇರಲಿಕ್ಕಿಲ್ಲ, ವಿಜೇಂದ್ರ ಮ್ಯಾಗ ವಿಶ್ವಾಸ ಇರಲಿಕ್ಕಿಲ್ಲ. ಆದರೆ ನಾವು ಭಾರತೀಯ ಜನತಾ ಪಾರ್ಟಿ ಮೇಲೆ ವಿಶ್ವಾಸ ಇದೆ, ನಮ್ಮ ನರೇಂದ್ರ ಮೋದಿಯವರ ಮೇಲೆ ವಿಶ್ವಾಸ ಇದೆ. ಅಟಲ್ ಬಿಹಾರಿ ವಾಜಪೇಯಿ ಅದ್ವಾನಿ ಕಟ್ಟಿದಂಥ ಪಕ್ಷದ ಕಾರ್ಯಕರ್ತರು ನಾವು.
ಸರ್?
ನಾವು ಯಾವ ಕಾಲಕ್ಕೂ ಬಿ ಜೆ ಪಿ ಬಿಟ್ಟು ಹೋಗೋದಿಲ್ಲ. ಬಿ ಜೆ ಪಿ ಏನು ಹಿಂದುತ್ವದಿಂದ ದೂರ ಆಗೈತಲ್ಲ, ಅದನ್ನ ಮತ್ತೆ ಹಿಡ್ಕೊಂಡು ತಂದು ನಿಂದಿರ್ಸೋದು ಅಟ್ಟೆ.
ಸರ್, ಅದಕ್ಕೆ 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 ಅಂಥದ್ದೇ ಒಬ್ರು ರಾಜ್ಯಾಧ್ಯಕ್ಷರು ಬೇಕಲ್ಲ ಸರ್, ಹಿಂದುತ್ವವಾದಿ ರಾಜ್ಯಾಧ್ಯಕ್ಷರು.
ಯಾ ಅದು ಕೇಂದ್ರ ಹೈಕಮಾಂಡ್ ನಿರ್ಣಯ ಮಾಡೇ ಮಾಡಬೇಕು. ಹಿಂದುತ್ವ ಆಧಾರದ ರಾಜಕಾರಣಿಗಳನ್ನೇ ಪ್ರೊಟೆಕ್ಟ್ ಮಾಡಿದ್ರೆ ಮಹಾರಾಷ್ಟ್ರದಾಗ ಬರಬೇಕಾದ್ರೆ ಹಿಂದುತ್ವದ ಆಧಾರ ಮೇಲೆ, ಉತ್ತರ ಪ್ರದೇಶದಲ್ಲಿ ಹಿಂದುತ್ವದ ಆಧಾರ ಮೇಲೆ, ಆಸಾಮ್ ಹಿಂದುತ್ವದ ಆಧಾರ ಮೇಲೆ, ರಾಜಸ್ಥಾನ ಹಿಂದುತ್ವದ ಆಧಾರ ಮೇಲೆ, ಮಧ್ಯಪ್ರದೇಶ ಹಿಂದುತ್ವದ ಆಧಾರ ಮೇಲೆ, ದಿಲ್ಲಿ ಹಿಂದುತ್ವ ಆಧಾರ ಮೇಲೆ, ಮತ್ತು ಕರ್ನಾಟಕನೂ ಹಿಂದುತ್ವ ಆಧಾರ ಮೇಲೆ ಬಿ ಜೆ ಪಿ.
ಅಲ್ಲ ಸರ್, ಹೋದ ಎಲೆಕ್ಷನ್ ಹೋದ ಎಲೆಕ್ಷನ್ ಸೋತಿದ್ದು ಹಿಂದುತ್ವ ಕೈ ಬಿಟ್ಟಿದ್ದಕ್ಕಲ್ಲ ಸರ್ ಹಾಗಾದ್ರೆ?
ಹೌದು, ನೀವೇನೂ ಮಾಡಲಿಲ್ಲಲ್ಲ, ಹಿಂದೂ ಕಾರ್ಯಕರ್ತರು ಹೊಡೆದ್ರಲ್ಲ, ಆ ಕಠಿಣ ಕ್ರಮ ಕೈಗೊಳ್ಳಲಾಗುವುದತ್ತು ನಿಮ್ಮ ಒಂದು ಡೈಲಾಗ್ ಬಿಟ್ಟರೆ ಏನು ಮಾಡಿದ್ರಪ್ಪ ಹಿಂದೂಗಳಿಗೆ? ಶಿವಮೊಗ್ಗದಾಗ ಔರಂಗಜೇಬನ ದೊಡ್ಡ ದೊಡ್ಡ ಕಟೌಟ್ ಹಾಕಿದ್ರು, ವೀರ್ ಸಾವರ್ಕರ್ ಮೂ ಇದನ್ನು ಮೂರ್ತಿಗೆ ಅಪಮಾನ ಮಾಡಿದ್ರು. ನೀವು ಕೆ ಜಿ ಹಳ್ಳಿ ಡಿ ಜೆ ಹಳ್ಳಿ ಒಳಗೆ ಪೊಲೀಸ್ ಸ್ಟೇಷನ್ ಬೆಂಕಿ ಹತ್ತದ, ನಮ್ಮ ಆ ಗೃಹ ಮಂತ್ರಿ ಮುಖ್ಯಮಂತ್ರಿ ಗ ಅವರು ಕಠಿಣ ಕ್ರಮ ತಗೋತೀನಿ ಅಂದರು. ಹಿಂಗಾಗಿ ಹಿಂದೂ ಕಾರ್ಯಕರ್ತರು ನಾರಾಜ್ ಆದರು, ಅವ್ರ ಮನೆ ಕೂತರು, ಬಿ ಜೆ ಪಿ ಹೋಯ್ತು. ಈಗ ಹಿಂದೂಗಳಿಗೆ ಈ ರಾಜ್ಯದಲ್ಲಿ ರಕ್ಷಣೆ ಕೊಡೋದು ಬಿ ಜೆ ಪಿ ಬಿಟ್ಟರೆ ಯಾವುದೂ ಇಲ್ಲ. ನಾವು ಬಿ ಜೆ ಪಿನ ಶಕ್ತಿಯುತ ಮಾಡಬೇಕಾದ್ರೆ ಬಿ ಜೆ ಪಿಯಲ್ಲಿ ಹಿಂದುತ್ವ ನಾಯಕತ್ವ ಬೇಕು.
ಸರ್, ಹಿಂದುತ್ವ ನಾಯಕತ್ವ ಬಿಟ್ಟು ನಿಮ್ದು ಬಿಟ್ರೆ ಯಾರು
ಹಾಗೆ ನಾಟು ದುರಂಕಾರ ಅಹಂಕಾರ ಇಲ್ಲ, ಯಾರೇ ಬರಲಿ ಹಿಂದುತ್ವದ ಪರ ಗಟ್ಟಿ ಮಾತಾಡಿರ್ಬೇಕು.
ಅದೇ ಸರ್, ಯಾರಿದ್ದಾರೆ ಅನ್ನೋದು ಪ್ರಶ್ನೆ ಸರ್ ಈಗ.
ಬರೇ ಎಲೆಕ್ಷನ್ದಾಗ ಅಟ್ಟೆ ಮಾತಾಡಿ ತೀವ್ರವಾಗಿ ಖಂಡನೆ ಮಾಡುವಂಥ ಯೋಗ್ಯ ನನ್ನ ಮಕ್ಕಳು ಬೇಕಾಗಿಲ್ಲ ಬಿ ಜೆ ಪಿ.
ಹ್ಞೂ ಸರ್, ಅದೇ ಅದೇ ಇರೋದು ಸರ್ ಪ್ರಶ್ನೆ, ಯಾರಿದ್ದಾರೆ?
ಅದು ಅವ್ರನ್ನೆಲ್ಲ ಕಿತ್ತು ಹಾಕ್ತಾರೆ ಹೇಳ್ರಿ, ಮ್ಯಾಗಿನವ್ರು ಗುರ್ತಾಗೈತೆ. ಅವ್ರನ್ನೇ ಮುಂದುವರ್ಸಿದ್ರೆ ಮೂವತ್ತು ಬರ್ತಾವತ್ತು ಹೇಳ್ಯಾರ.
ಶೀ- ಶೀಘ್ರದಲ್ಲಿ ಮುಂದೆ ಬದಲಾವಣೆ ಆಗತ್ತಾ ಅಥವಾ ತಡ ಆಗತ್ತಾ?
ಮಾಡೇಬೇಕು, ಬದಲಾವಣೆ ಮಾಡ್ಲಿಕ್ಕಂದ್ರೆ ಪಕ್ಷದ ದಿನ ಮೂರು ವರ್ಷ ಟೈಮ್ ಐತಿ, ಚೇಂಜ್ ಆಗ್ತೈತಿ, ಯಾಕಾಗೋದಿಲ್ಲ. ಅದೆಲ್ಲ ಹೋಯ್ತು. ಮೊದಲೇನೋ ಒಂದು ಹವಾ ಇಟ್ಟಿದ್ರು Veerashaiva Lingayath ಅಂದರೆ ಪೂಜ್ಯ ತಂದೆಯವರು Veerashaiva Lingayath ಬಿ ಏನಾರೇ ಪೂಜ್ಯ ತಂದೆಯವ್ರ ಮಗನ ತೆಗೆದುಬಿಟ್ರೆ ಬಿ ಜೆ ಪಿ ಮುಗಿದು ಹೋಗ್ತಿಲ್ಲ. ಇವತ್ತು ಬಿ ಜೆ ಪಿ ಹಿಂದುತ್ವ ಆಧಾರ ಮ್ಯಾಗಿದೆ. ಯಾವ ಲಿಂಗಾಯತ ವೀರಶೈವ ಎಲ್ಲ ಹಿಂದುತ್ವದ ಒಂದು ಭಾಗನೇ. ಲಿಂಗಾಯತರು ಹಿಂದೂಗಳ ಬಿಟ್ಟಿಲ್ಲ, ಸಮಸ್ತ ಹಿಂದೂಗಳ ರಕ್ಷಣೆ ಮಾಡುವಂಥ ನಾಯಕ ಬೇಕಾಗೈತಿ. Veerashaiva Lingayath ಸೀಮಿತ ಆದ್ರೆ ನೀವು ಅಲ್ಲೇ ಕೊಂಡಿರ್ತೀರಿ. ನಿಮಗೆ ಬೇಕಾಗಿದ್ದು ಸನಾತನ ಹಿಂದೂ ಧರ್ಮ ಉಳಿದ್ರೇ ಲಿಂಗಾಯತರು ಉಳಿತಾರೆ. ಸನಾತನ ಹಿಂದೂ ಧರ್ಮ ನೀವು ಬಿಟ್ರೆ ಅಂದ್ರೆ ನೀವು ಇಲ್ಲಿ ಉಳಿಲಕ್ಕೆ ಸಾಧ್ಯ ಇಲ್ಲ ಈ ದೇಶನಾಗ. ಅದಕ್ಕೆ ಹಿಂದುತ್ವ ಭಗವ ಜೆಂಡನೇ ನಮಗೆ ಏನೋ ನಮ್ಮ ಪ್ರಾಣ ರಕ್ಷಣೆ ಮಾಡೋದು.
ಸರ್, ಬಿಜಾಪುರ ಜಿಲ್ಲಾಧ್ಯಕ್ಷರ ಆಯ್ಕೆ ತಮ್ಮ ಗಮನಕ್ಕೆ?
ಏನು ಅವ ಏನು ಮಾಡ್ಕೋತಾನೆ ಮಾಡ್ಕೊಲ್ಲಿ ಅವ್ನು ವಿಜೇಂದ್ರ, ಯಾರು ಕೇಳೋರು? ಅವ್ನಿಗೆ ಏನು ಬರ್ತದೆ ಅದು ಮಾಡ್ತಾನೆ. ಅವ ಅವ್ರ ಅಪ್ಪನೂ ಹಿಂಗೆ ಮಾಡ್ಕೋತ ಬಂದಾನ. ನಮ್ಮ ವಿರುದ್ಧ ಇದ್ದವ್ರನ್ನ ಮಾಡೋದು ಒಂದು ಚಟ ಐತೆ ಅವ್ರ ಅಪ್ಪ ಮಕ್ಕಳಿಗೆ ಮಾಡ್ಯಾರ ಮಾಡ್ಕೊಲ್ಲಿ,
ಅಲ್ಲ, ಸಹಜವಾಗಿ ಅಸಮಾಧಾನ ಹುಟ್ಟಾಕಲ್ಲ ಸರ್ ಬಿ ಜಿಲ್ಲಾ ಬಿ ಜೆ ಪಿಯಲ್ಲಿ.
ಅಸಮಾಧಾನ ಅಲ್ಲ. ಅವ ಬರಲಿ, ಅವ ವಿಜೇಂದ್ರ ಬಿಜಾಪುರಕ್ಕೆ ಹೋಗೋಣತ್ತಲ್ಲ. ನಿರಂತರವಾಗಿ ಇನ್ನೂ ನಮ್ಮ ಹಿಂದೂ ಹೆಣ್ಮಕ್ಳು ಜಾಗೃತರಾಗಬೇಕು. ಈ ರೀತಿ ಅವ್ರ ಒಂದು ಸಂಗಾತ್ ಏನೋ ಒಂದು ಮಾಡ್ತಾರಲ್ಲ, ಅದರಿಂದ ಪ್ರಾಣ ಕಳ್ಕೊತಾ ಇದ್ದಾರೆ. ಅವರು ಎಂದೂ ಹಿಂದೂ ಧರ್ಮದಲ್ಲಿರುವಂಥ ಹೆಣ್ಣು ಮಕ್ಕಳ ಗೌರವ ಅಲ್ಲಿಲ್ಲ. ಅದೊಂದು ಉಪಭೋಗದ ವಸ್ತು ತಿಳ್ಕೊಂಡಿದ್ದೆ. ಅಂಥವ್ರಿಂದ ದೂರ ಇರಬೇಕಾಗಿದ್ದು ಇವ್ರದ್ದು ಕರ್ತವ್ಯ ಇದೆ. ಮತ್ತು ಇಂಥೆಲ್ಲ ಆದಾಗ ಈ ಸರ್ಕಾರ ಏನೂ ಮಾಡುವಂಥ ಪರಿಸ್ಥಿತಿ ಇಲ್ಲ. ನೀವು ಮೊನ್ನೆ ನೋಡಿದ್ರೆ ಬಜೆಟ್ ನೋಡಿಬಿಟ್ರೆ ಅವ್ರ ಆತ್ಮರಕ್ಷಣೆಗಾಗಿ ಇಪ್ ಇದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂದಾಗ ಈ ರಾಜ್ಯ ಸರ್ಕಾರ ಹೋಗುತನ ಇದು ನಡೀದೆ. ನಾಳೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಮತ್ತು ನಾವು ಸೋಮವಾರದಿಂದ ಏನು ಸದನ ಪ್ರಾರಂಭ ಆಗ್ತಾಯಿದೆ. ನಾವು ಈಗಾಗಲೇ ನಾವು ರೂಲ್ ಸಿಕ್ಸ್ಟಿ ನೈನ್ ಕೆಳಗೆ ನಾವು ಬಿ ಜೆ ಪಿದಿಂದ ಕೊಟ್ಟಿದ್ದೀವಿ. ಕಾ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟು. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದ್ರು ಅವಾಗ, ಎಲ್ಲಿವರೆಗೆ ನನ್ನ ಸಮಾಜ ನನ್ನ ಸಮಾಜದ ಎಲ್ಲ ಸೌಲಭ್ಯಗಳು ತೊಗೊಂಡು ಮುಂದೆ ಬಂದವರು ನನ್ನ ಸಮಾಜವನ್ನು ಆದಂಥ ಅನ್ಯಾಯಕ್ಕೆ ಪ್ರತಿಭಟನೆ ಮಾಡೋದಿಲ್ಲ, ಈ ಸಂವಿಧಾನ ಎದಕ್ಕೂ ಉಪಯೋಗ ಇಲ್ಲ ಅಂತ ಹೇಳಿದ್ದಾರೆ ಯಾರು? ಬಾಬಾ ಸಾಹೇಬರು. ಇವತ್ತಿನ ರಾಜ್ಯದಲ್ಲಿ ದಲಿತ ಮುಖಂಡರು ಏನು ಮಾಡ್ತಾ ಇದ್ದಾರೆ ಹೇಳ್ತಾರೆ ನಮ್ಮ ಸ್ಪೀಕರು, ಇಲ್ಲ ಎಸ್ ಸಿ ಎಸ್ ಟಿ ಜನಾಂಗ ಗುಡ್ಡಗಾಡದಲ್ಲಿ ಇರೋದ್ರಿಂದ ಆ ಹುಲಿಗಳ ರಕ್ಷಣೆಗಾಗಿ ಬೇಲಿ ಹೊಡೆದಿರ್ತಾರೆ. ಅಂದ್ರೆ ಅದಕ್ಕೆ ಹುಲಿ ಗುರ್ತಾಗ್ತತನ್ರಿ, ಇವ್ರು ದಲಿತರದಾರ, ಇವ್ರಿಗೆ ನಾ ಕಡಿಬಾರ್ದು, ಇವ ಲಿಂಗಾಯತ ಅದಾನ ಇವನು ಕಡಿಬೇಕು, ಇವ ಬ್ರಾಹ್ಮಣ ಅದಾನ ಇವನು ಕಡಿಬೇಕು, ಇವ ಒಕ್ಕಲಿಗ ಅದಾನ, ಇವ ಮರಾಠ ಅದಾನ ಅಂತ ಅದಕ್ಕೇನು ಗುರ್ತೈತೆ ಹುಲಿಗೆ? ಹುಲಿ ಎಲ್ಲರಿಗೂ ಕಡಿದೆ, ಅದು ಮನುಷ್ಯರು ಕಂಡ್ರೆ ಕಂಡು ಕಡಿತಾರ ಇಲ್ಲ. ಇಟ್ಟು ಎದ್ದು ನೀ ತಂದು ಕೂಡ ನಮ್ಮ ಸ್ಪೀಕರು ವಾಪಸ್ ತೊಗೊಂಡು ಕ್ಷಮೆ ಬೇಡ್ಬಿಟ್ರು. ಅಂದರೆ ಎಲ್ಲಿವರೆಗೆ ಅವ್ರ ಮೆಂಟಾಲಿಟಿ, ದಲಿತರದ ಹಣ ಇಪ್ಪತ್ನಾಲ್ಕು ಸಾವಿರ ಕೋಟಿ ಹಿಂಗೆ ದು ದುರುಪಯೋಗ ಆಗೈತಿ. ಆ ಇಪ್ಪತ್ನಾಲ್ಕು ಸಾವಿರ ಕೋಟಿ ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದವ್ರು ಕೊಟ್ಟಿದ್ರೆ ಎಲ್ಲರೂ ಉದ್ಧಾರ ಆಗಿ ಹೋಗ್ಬಿಡ್ತಿದ್ರು. ಆದ್ರೆ ಅದಕ್ಕೆ ಅದಕ್ಕೂ ಉಪಯೋಗ ಮಾಡಿಲ್ಲ. ಏನೋ ಅವ್ರು ದಲಿತ ಕೇರಿಗೆ ರೋಡ್ ಮಾಡ್ಲಿಕ್ಕೆ ಉಪಯೋಗ ಮಾಡ್ಯಾರ ಇಲ್ಲ. ಅಕ್ಕಿ ಕೊಟ್ಟಾರ, ಅಕ್ಕಿಗೆ ಎಲ್ಲ ಜಾತಿಯವ್ರು ಕೊಟ್ಟಾರ ರೀ. ಯಾವಂದ್ರೆ ಬಿ ಪಿ ಎಲ್ ಕಾರ್ಡ್ ತೆಗಿದ್ದವನು ಅಕ್ಕಿ ಕೊಟ್ಟಾರೆ. ಬಸ್ನಾಗ ಎಲ್ಲ ಜಾತಿಯವ್ರು ಅಡ್ಡಾಡ್ತಾರೆ. ಅದಕ್ಕಾಗಿ ನೀವು ದಲಿತರ ರೊಕ್ಕ ಉಪಯೋಗ ಮಾಡ್ತೀರಿ. ಸ್ಪೆಸಿಫಿಕ್ಕಾಗಿ S C S T fund S C S C ಜನಾಂಗಕ್ಕೆ ಹೋಗ್ಬಿಟ್ಬೇಕು. ಎಂಬತ್ನಾಲ್ಕು ಕೋಟಿ ರೂಪಾಯಿ ನಿಮ್ಮವ್ರು ದಾರು ಅಂಗಡಿಗೆ ಬಂಗಾರ ಅಂಗಡಿ ಜಮಾ ಮಾಡಿರಿ ಎಸ್ ಟಿದು ವಾಲ್ಮೀಕಿ ಹಗರಣ. ಇವರು ಹೇಳ್ತಾರೆ ನಾವು ಅಂಬೇಡ್ಕರ್ ಸಂವಿಧಾನ, ಅಂಬೇಡ್ಕರ್ ಸಂವಿಧಾನ ಬ ಏನಾದರೂ ಹಾಳು ಮಾಡ್ತಿದ್ರೆ ಕಾಂಗ್ರೆಸ್ನವ್ರು ಇದು ನೋಡಿ.
ಚಲ್ ಚರ್ಚೆಯಲ್ಲಿದೆ, ಸಚಿವರ ಕೈವಾಡ ಇದೆ, ಅಧಿಕಾರಿಗಳ ಕೈವಾಡ
ಅದು
ಎಲ್ಲ ಸಚಿವರದೇ ಕೈವಾಡ ಇದೆ.
ಇದೆ. ಒಂದು ಮಹಿಳೆ ವಿದೇಶದಿಂದ ಅಷ್ಟೆಲ್ಲ ಗೋಲ್ಡ್ ಬಂದರೂ ಏನೋ ಪ್ರೀ ಪ್ಲಾನ್ ಆಗಿ ನಡೆದಿತ್ತು.
ಅದು ದೊಡ್ಡ ಜಾಲನೇ ಇದೆ. ಅದರಲ್ಲಿ ರಾಜಕಾರಣಿಗಳು, ಮಂತ್ರಿಗಳು, ಪೊಲೀಸ್ ಅಧಿಕಾರಿಗಳು ಆ ಹೆಣ್ಮಗಳಿಗೆ ಪೊಲೀಸ್ ಸೆಕ್ಯೂರಿಟಿ ಕೊಡ್ತಿದ್ರು, ಆ ಹೆಣ್ಮಗಳಿಗೆ ನಮ್ಮ ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಿದ್ರು.
ಪ್ರೋಟೋಕಾಲ್.
ಅಂದ್ರೆ ಇದು ದೊಡ್ಡದಾದಂಥ ಜಾಲ ಇದೆ. ಇದು ಈ ರಾಜ್ಯದ ನಮ್ಮ ಗೃಹ ಮಂತ್ರಿಗಳು ಈ ರಾಜ್ಯ ಸರ್ಕಾರದಿಂದ ನ್ಯಾಯ ಸಿಗುವುದಿಲ್ಲ. ಇದು ಸಿ ಬಿ ಐ ಕೊಡಬೇಕು. ಅದರಲ್ಲಿರೋ ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಅವರೆಲ್ಲ ಕಠಿಣ ಶಿಕ್ಷೆ ಆಗಬೇಕು. ಯಾಕಂದರೆ ಬಂಗಾರ ಕಳ್ಳ ಸಾಗಾಣಿಕೆ ಮಾಡುವಂಥದ್ದು ವಿದೇಶದಿಂದ ಬಂಗಾರ ಎಲ್ಲೆಲ್ಲಿ ಇಟ್ಕೊಂಡು ತೊಗೊಂಡು ಬಂದಾರೋ, ಎಲ್ಲೆಲ್ಲಿ ಮನುಷ್ಯನಿಗೆ ತೂತದೋ ಅಲ್ಲೆಲ್ಲ ಇಟ್ಕೊಂಡು ತೊಗೊಂಡು ಬಂದಾರೆ ಏನು ರೀ. ಅದಕ್ಕೆ ಅವೆಲ್ಲ ತೂತು ಬಂದ ಆಗಬೇಕಾದ್ರೆ ಇದು ಸಿ ಬಿ ಐ ತನಿಖೆ ಕೊಡಬೇಕು.
ದೇಶದ ಆದಾಯಕ್ಕೆ ಮತ್ತು ಬೆಳವಣಿಗೆಗೆ ಇದು ಮಾರಕ, ದೊಡ್ಡ ಮಾರಕ ಇದು.
ಹಾಂ, ನಿಶ್ಚಿತವಾಗಿ ನಾವು ನೋಡಿರಿ, ಫಾರಿನ್ ಎಕ್ಸ್ಚೇಂಜು ದುಬೈದಲ್ಲೇನೋ ಒಂದು ತೊಲಿಗೇನೋ ಒಂದು ಹತ್ತು ಸಾವಿರ ಎಷ್ಟೋ ಕಡಿಮೆ ಇದೆ ಅಂತ ಹೇಳ್ತಾರೆ, ನಮಗೂ ಗೊತ್ತಿಲ್ಲ.
ಆದರೆ ಇದನ್ನು ತನಿಖೆ ಆಗಬೇಕು. ಇಲ್ಲಾಂದರೆ ಇಂಥ ರಾಜಕೀಯ ಪ್ರಭಾವ ಇದ್ದವರು ಇವರು ಅವ್ರಿಗೆ ಪೊಲೀಸ್ ಸೆಕ್ಯೂರಿಟಿ ಅವ್ರಿಗೆ ಪ್ರೋಟೋಕಾಲ್ ಕೊಟ್ಟ ಮ್ಯಾಗ ಅಲ್ಲಿ ಎಕ್ಸ್ ಇವರು ಕಸ್ಟಮ್ದವ್ರು ಹೆಂಗೆ ಅವ್ರನ್ನ ಚೆಕ್ ಮಾಡ್ಲಿಕ್ಕೆ ಆಗ್ತದೆ ಅಲ್ಲಿ ಪ ಏರ್ಪೋರ್ಟ್ನಲ್ಲಿ?
ಅವ್ರ ತ ಅವ್ರ ತಂದೆ ಹುದ್ದೆಯನ್ನು ಅವ್ರು ದುರುಪಯೋಗ ಮಾಡ್ಕೊಂಡ್ರೆ, ಹೆಚ್ಚುವರಿ ವಾಹನ ಬಳಕೆ ಮಾಡ್ಕೊಂಡಿದ್ರು ಅವರು ತಂದೆ.
ಹಾಂ, ಅವ್ರ ತಂದೆ ಹುದ್ದೆ ದುರುಪ ಎಲ್ಲನೂ ಇದೆ. ಇದು ರಾಜ್ಯ ಸರ್ಕಾರದಿಂದ ಆಗುವಂಥದ್ದಲ್ಲ. ಇದು ನೇರವಾಗಿ ರಾಜ್ಯ ಸರ್ಕಾರದ ಸಚಿವರು ಇರೋದ್ರಿಂದ, ಉನ್ನತ ಪೊಲೀಸ್ ಅಧಿಕಾರಿಗಳಿರೋದ್ರಿಂದ ಇದು ಸಿ ಬಿ ಐ ತನಿಖೆ ಆಗಬೇಕು. ಈಗಾಗಲೇ ಇ ಡಿ ಪ್ರವೇಶ ಮಾಡಿದೆ. ಇದು ತನಿಖೆಯಾಗಿ ಯಾರ್ಯಾರು ಅದಾರ ಅವ್ರು ಶಿಕ್ಷೆ ಆಗಬೇಕು.